ಆಯುಧ ಪೂಜೆಗೆ ವಿಶೇಷ ಮಹತ್ವವಿದೆ. ಈ ವರ್ಷದ ಆಯುಧ ಪೂಜೆ ನಾಳೆ ಅಂದರೆ ಅಕ್ಟೋಬರ್ 1ನೇ ತಾರೀಕಿನ ಬುಧವಾರದಂದು ಬಂದಿದ್ದು, ಮಧ್ಯಾಹ್ನ 2:12ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಆಯುಧ ಪೂಜೆಗೆ ಶುಭ ಸಮಯವಾಗಿರುತ್ತದೆ. ಆಯುಧ ಪೂಜೆಯನ್ನು ಹೀಗೆ ಮಾಡಿ. ನಿಮ್ಮ ಮನೆ, ನೀವು ಕೆಲಸ ಮಾಡುವ ಸ್ಥಳವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ನೀವು ಬಳಸುವ ವಾಹನಗಳನ್ನು ತೊಳೆಯಿರಿ. ಕೆಲಸಕ್ಕೆ ಬಳಸುವ ಉಪಕರಣಗಳನ್ನು ಸ್ವಚ್ಛಗೊಳಿಸಿ. ಬಾಗಿಲಿಗೆ ಮರೆಯದೆ ಮಾವಿನ ಎಲೆ ತೋರಣವನ್ನು ಕಟ್ಟಿರಿ. ಆಯುಧ ಪೂಜೆಯಲ್ಲಿ ಗಣೇಶ, ಲಕ್ಷ್ಮಿ ಮತ್ತು ಸರಸ್ವತಿಯನ್ನು ಪೂಜಿಸಬೇಕು. ಆದ್ದರಿಂದ ಮನೆ ಹಾಗೂ ಕೆಲಸದ ಜಾಗದಲ್ಲಿರುವ ದೇವರ ಫೋಟೋಗಳನ್ನು ಶುದ್ಧಗೊಳಿಸಿ, ಹೂವುಗಳಿಂದ ಅಲಂಕರಿಸಿ, ಅದಕ್ಕೆ ಅರಿಶಿನ, ಕುಂಕುಮ ಹಾಗೂ ಶ್ರೀಗಂಧದ ತಿಲಕವನ್ನು ಇಡಿ. ಸರಸ್ವತಿಯನ್ನು ಪೂಜಿಸುವುದರಿಂದ ಪುಸ್ತಕ, ಪೆನ್ನುಗಳು, ಕಂಪ್ಯೂಟರ್ ಇತ್ಯಾದಿಗಳನ್ನು ದೇವರ ಫೋಟೋ ಬಳಿ ಇರಿಸಿ ಪೂಜೆ ಮಾಡಿ. ದೃಷ್ಟಿಯೆಲ್ಲ ನಿವಾರಣೆಯಾಗಲಿ ಎನ್ನುವ ಉದ್ದೇಶದಿಂದ ಬಿಳಿ ಕುಂಬಳಕಾಯಿ ಮೇಲೆ ಕರ್ಪೂರವಿಟ್ಟು ಆರತಿ ಮಾಡಿ ಮನೆ, ಅಂಗಡಿಯ ಹೊರಭಾಗ ಒಡೆಯಿರಿ. ಪೂಜೆಯ ನಂತರ ಪ್ರಸಾದವಾಗಿ ಮಂಡಕ್ಕಿ, ಬೆಲ್ಲ ಹಾಗೂ ಕಡಲೆಕಾಳುಗಳನ್ನು ಮಿಶ್ರಣ ಮಾಡಿ ನೀಡಿ.